ಧರ್ಮಸ್ಥಳದ ಪರವಾಗಿ ಹೋಗ್ತಕ್ಕಂಥ ಸಾವಿರಾರು ಕಾಲುಗಳನ್ನು ತೆಗೆದುಕೊಂಡು ಇಲ್ಲಿಂದ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದಾರಲ್ಲ ನಿಮ್ಮ ಹೆಣ್ಮಕ್ಳಿಲ್ವಾ ನಿಮ್ಮನೇ ಹೆಣ್ಮಕ್ಳು ಕಣ್ಣೀರು ಮಾನ ಪ್ರಾಣ ಇವುಗಳ ಬಗ್ಗೆ ಕಿಚ್ಚಿತ್ತು ಯೋಚನೆ ಮಾಡಿ ನೀವು ನೀವು ಯಾರು ಪರವಾಗಿದ್ದೀರ ನಿಮ್ಮ ಆಡಳಿತ ಯಾರ ಪರವಾಗಿ ಈ ಪ್ರಶ್ನೆಯನ್ನು ಹಾಕಿಕೊಂಡ್ರೆ ಮನುಷ್ಯರಾಗಿ ಮಾತನಾಡ್ತೀರಾ ನೀವು ಇವತ್ತು ಮನುಷ್ಯರಾಗಿಲ್ಲ ನೀವು ಅಲ್ಲಿ ಹೋಗಿರೋರೆಲ್ಲರೂ ಕೂಡ ಮನುಷ್ಯರಾಗಿ ಅಲ್ಲ ನೀವು ಸ್ವಾರ್ಥಿಗಳಾಗಿ ಮತ್ತಿನ್ನೇವೇನೂ ಆಗಿ ಮೃಗಗಳಿಗೆ ಹೋಲ್ತಲ್ಲ ನಾನು ಮೃಗಗಳಿಗೆ ಒಂದು ಧರ್ಮ ಇರುತ್ತೆ ಆ ಮೃಗಗಳಿಗಿರುವ ಧರ್ಮ ಏನು ಅಂತಂದರೆ ಹಸಿವು ನೀರಡಿಕೆ ಮೈಥುನ ಇವುಗಳು ಮುಗಿದ ಮೇಲೆ ಅವು ನಿಸರ್ಗ ಧರ್ಮಕ್ಕೆ ನಿಷ್ಠವಾದ ರೀತಿಯೊಳಗೆ ನಡ್ಕೊಳ್ತಾವೆ ಆದರೆ ನೀವೇನು ನಡ್ಕೊಳ್ತಿದ್ದೀರಾ ನಿಮಗೆ ಆತ್ಮಸಾಕ್ಷಿ ಇಲ್ಲವೇ ಆ ದೃಷ್ಟಿಯಿಂದ ಈ ಹೊತ್ತು ಅಲ್ಲಿಗೆ ಹೋಗಿರುವ ಪ್ರತಿಯೊಬ್ಬ ರಾಜಕಾರಣಿಗೂ ಕೂಡ ಈ ಪ್ರಶ್ನೆ ನಾವು ಕೇಳ್ತಾ ಇದ್ದೇವೆ ಕೊಂದವರಾರು ಆ ಕೊಂದವರ ವಿರುದ್ಧವಾಗಿ ನಾವು ಮಾಡ್ತಾ ಇದ್ದೇವೆ ನ್ಯಾಯ ಕೇಳ್ತಾ ಇದ್ದೇವೆ ನಮ್ಮ ನಾಡಿನ ಹೆಣ್ಣು ಮಕ್ಕಳ ಪರವಾಗಿ ನಮ್ಮ ನಾಡಿನ ಭೂ ವಂಚಿತರ ಪರವಾಗಿ ಕೇಳ್ತಾ ಇರ್ತಕ್ಕಂಥ ನ್ಯಾಯ ಅದಕ್ಕೆ ಉತ್ತರ ಕೊಡಿ ಅದನ್ನು ಬಿಟ್ಟು ಇಲ್ಲದ ಸಬೂಬನ್ನು ಹೇಳ್ಕೊಂಡು ರೀತಿಯೊಳಗೆ ಅಧರ್ಮ ರಕ್ಷಣೆಗೆ ನೀವು ಹೋಗೋದಿದೆಯಲ್ಲ ಇದು ಪ್ರಜಾಪ್ರಭುತ್ವಕ್ಕೆ ಬಗೆದ ದ್ರೋಹ ಪ್ರಜಾಪ್ರಭುತ್ವಕ್ಕೆ ಬಗೆದ ದ್ರೋಹ ಯಾಕೆಂದ್ರೆ ಪ್ರಜಾಪ್ರಭುತ್ವ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಈ ಮಾತುಗಳಿದಾವಲ್ಲ ಈ ಮಾತಿಗೆ ತುಂಬಾ ವ್ಯತಿರಿಕ್ತವಾದ ಈ ನೀವು ನಡ್ಕೊಳ್ತಿದ್ದೀರಾ ಉಳ್ಳವರ ಪರವಾಗಿ ದುಷ್ಟರ ಪರವಾಗಿ ದೌರ್ಜನ್ಯವನ್ನು ಎಸಗುವವರ ಪರವಾಗಿ ನೀವು ಧನಿತ್ವದಾದ್ರೆ ನಿಮಗೆ ಥಿಕ್ ಆ ದೃಷ್ಟಿಯಿಂದ ಇವತ್ತು ಸೌಜನ್ಯ ನಮ್ಮೆಲ್ಲರ ಮನೆಯ ಮಗಳು ಕೇವಲ ಒಬ್ಬ ಹೆಣ್ಣು ಮಗಳಲ್ಲ ನಮ್ಮೆಲ್ಲರ ಮನೆಯ ಹೆಣ್ಣು ಮಕ್ಕಳ ಮಾನವ ಪ್ರಾಣವನ್ನು ಸಂರಕ್ಷಿಸುವ ಒಂದು ಪ್ರತೀಕ ಸೌಜನ್ಯ ಏನ್ರಿ ಎಂಥ ದೌರ್ಜನ್ಯ ಆ ನೇತ್ರಾವತಿಯೊಳಗೆ ಹರಿದ ನೆತ್ತರಿಗೆ ಬೆಲೆ ಕಟ್ತೀರ ನೀವು ಎಷ್ಟು ನೆತ್ತರ ಹರಿದಿದೆ ನಿಮ್ಮ ನಿಮ್ಮ ಅಂತಸ್ಸಾಕ್ಷಿಯನ್ನು ಪ್ರಶ್ನಿಸಿಕೊಂಡಂತೆ ಈ ಪ್ರಶ್ನೆಗೆ ಉತ್ತರ ಕೊಡಿ ನಾವು ಧರ್ಮಸ್ಥಳದ ವಿರುದ್ಧವಾಗಿ ಅಲ್ಲ ಧರ್ಮಸ್ಥಳದೊಳಗೆ ನಡೆಯುತ್ತಿರುವ ಅತ್ಯಾಚಾರದ ವಿರುದ್ಧವಾಗಿ ದೌರ್ಜನ್ಯದ ವಿರುದ್ಧವಾಗಿ ನಮ್ಮ ಹೋರಾಟ ಇರ್ತಕ್ಕಂಥದ್ದು ಅದಕ್ಕೆ ಉತ್ತರ ಕೊಡಿ ಸರ್ಕಾರದ ಎಲ್ಲ ಹೊಣೆಯನ್ನು ಹೊತ್ತವರ ಪ್ರಶ್ನೆ ನೈತಿಕ ಪ್ರಶ್ನೆ ಅದಕ್ಕಾಗಿ ನಾವು ಕೇಳ್ತಾ ಇದ್ದೇವೆ ನಿಮ್ಮೆಲ್ಲರಿಗೂ ನಮಸ್ಕಾರ ನಮ್ಮ ಹೋರಾಟ ಉತ್ತರ ಕೊಡುವವರೆಗೆ ಆತ್ಯಂತಿಕ ಸತ್ಯವನ್ನು ಮುಟ್ಟಿಸುವವರೆಗೆ ಆ ಈ ಹೋರಾಟ ಇರುತ್ತೆ ಎನ್ನುವ ಘೋಷಣೆಯನ್ನು ಕೇಳ್ತಾ ನನ್ನ ಮಾತು ಮುಗಿಸೋದಿಲ್ಲ ನನ್ನ ಮಾತು ಮುಂದುವರಿಯುತ್ತೆ ಎಲ್ಲರ ಮಾತುಗಳ ಜೊತೆಯೊಳಗೆ ಎನ್ನುವ ಮಾತನ್ನು ಹೇಳಿ ನಾನು ಇಲ್ಲಿಂದ ನಿರ್ಗಮಿಸ್ತೇನೆ